ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಮನುಷ್ಯನಿಗೆ ಆತ್ಮ ದೇಹದಿಂದ ನಷ್ಟವಾಗಿದೆ ಅಥವಾ ಬಿಡುಗಡೆಯನ್ನು ಹೊಂದಿದೆ ಅಥವಾ ಬಿಡುಗಡೆಯನ್ನು ಹೊಂದುತ್ತಾ ಇದೆ ಅಂತ ತಿಳಿಲಿಕ್ಕೆ ಯಾವ ಲಕ್ಷಣಗಳು ಸಹಜವಾಗಿ ಆ ನೊಂದಂಥ ಮನುಷ್ಯರಿಗೆ ತಿಳಿತಾವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಆತ್ಮ ಪೂರ್ಣ ದೇಹಾದ್ಯಂತ ಏನು ವ್ಯಾಪ್ತಿಯಾಗಿರ್ತಾವೆ, ಅವು ನಷ್ಟವಾಗಿದ್ದಾವೆ ಅಥವಾ ನಷ್ಟ ಆಗ್ತಾ ಇದ್ದಾವೆ ಅಥವಾ ಬಿಡುಗಡೆ ಆಗ್ತಾ ಇದೆ ಅಥವಾ ಅಂಥ ಸಮಸ್ಯೆ ಏನಿದೆ ಅದು ಕಡಿಮೆ ಆಗ್ತಾ ಇದೆ, ಆ ಹಿಡಿತ ಏನಿದೆ ವಶೀಕರಣ ಇತ್ಯಾದಿ ಏನು ಹಿಡಿತ ಇರುತ್ತೆ ಅಥವಾ ಒಂದು ಜೀವವನ್ನೇ ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಈ ರೀತಿಯಾಗಿ ಹಿಡಿತ ಏನಿರುತ್ತೆ ಅಂಥ ಸಮಸ್ಯೆ ಕಡಿಮೆ ಆಗ್ತಾ ಇದೆ, ಮುಕ್ತ ಆಗ್ತಾ ಇದೆ ಅಥವಾ ಬದಲಾಗ್ತಾ ಇದೆ, ದೇಹದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗ್ತಾ ಇದೆ, ಇದ್ರ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ? ಯಾರು ನೊಂದಂಥವರೇ ಕೂಡ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿದಂತಹ ಪಕ್ಷದಲ್ಲಿ ನಿಮಗೆ ವಿಷಯ ಗೊತ್ತಾಗುತ್ತೆ. ಆ ವಿಷಯಗಳ ಅನುಸಾರವಾಗಿ ತಮ್ಮನ್ನು ತಾವು ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಪರಿಶೀಲನೆಯನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಂದುವರಿಯೋ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಕ್ಷಣ ನಿಮಗೆ ಸಿಗುತ್ತೆ. ಹಾಗೆ ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ವಾಮಾಚಾರ ಇತ್ಯಾದಿ ಕಾರ್ಯಗಳಿಂದ ಹಾನಿಗೆ ಒಳಗಾಗಿದ್ರೆ, ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಅಂಗಸಾಮುದ್ರಿಕ ಹಸ್ತ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ತಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಕಾನೂನಾತ್ಮಕ ಸಮಸ್ಯೆಗಳು ಸಿವಿಲ್ ಕ್ರಿಮಿನಲ್ ಇದ್ದರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು ಆತ್ಮದ ಸಮಸ್ಯೆ ಇದ್ದರೆ ಅದರ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಬೇರೆ ತಲೆಗೆ ಬೇರೆ ಇರ್ತಕ್ಕಂಥ ಆಯಿಲು. ಹಾಗೆ ಈ ಧೂಪದ ಪೌಡರ್ನ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡಿದ್ರೆ ಆತ್ಮ ಸಮಸ್ಯೆಗಳಿಂದ ನಿವಾರಣೆ ಮಾಡ್ಕೋಬೋದು. ಹಾಗೆ ಮನೆಯಲ್ಲಿ ಹಾಕೋದ್ರಿಂದ ತಂತ್ರ ಮಂತ್ರದ ಕಾರಣದಿಂದ ಅಥವಾ ಫಾಲ್ತು ಆತ್ಮ ಬೇರೆ ಇತ್ಯಾದಿ ಆತ್ಮಗಳ ಹಾವಳಿ ಏನಿರುತ್ತೆ ಅದು ಕೂಡ ಅಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ. ಹಾಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಶುದ್ಧ ವಾತಾವರಣಕ್ಕೋಸ್ಕರ, ಸಕಾರಾತ್ಮಕ ವಾತಾವರಣಕ್ಕೋಸ್ಕರ ಈ ಒಂದು ಪೌಡರ್ನ ಬಳಸ್ಬೋದು. ಹೀಗೆ ಹೇಳಿದಂತಹ ನಂಬರ್ಗೆ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವಾಗ ಮನುಷ್ಯ ಆತ್ಮದ ಒಂದು ಹಾನಿಗೆ ಅಂದರೆ ಆತ್ಮದ ಒಂದು ಸ್ಥಿತಿಗೆ ಗ್ರಸಿತನಾಗ್ತಾನೆ, ಅಂದರೆ ಆತ್ಮಗಳ ವಶಕ್ಕೆವಾಗ್ತಾನೆ, ಅಂತಹ ಸಂದರ್ಭದಲ್ಲಿ ಆ ಒಂದು ತಲೆಯಿಂದ ಹಿಡಿದು ಅಂದರೆ ಅಡಿಯಿಂದ ಮುಡಿಯವರೆಗೂ ಅಂತ ನಾವು ಹೇಳ್ತೇವೆ, ಅದನ್ನು ತಲೆ ಕೂದಲಿನಿಂದ ಕೂಡ ಉಂಗುಷ್ಟದವರೆಗೂ ಕೂಡ ಆ ಒಂದು ನೆಗೆಟಿವಿಟಿ ಸಂಪೂರ್ಣ ನಿಯಂತ್ರಣವನ್ನು ತೆಗೆದುಕೊಂಡಿದ್ದರೆ ಲಕ್ಷಣ ಏನಿರುತ್ತೆ ಅಂತ ನಾನು ಹೇಳ್ತೇನೆ. ತಲೆ ಭಾರ ಆಗಿರ್ತಕ್ಕಂಥದ್ದು, ಕಿವಿ ಗುಮ್ ಎಂಬ ಶಬ್ದ ಬರ್ತಕ್ಕಂಥದ್ದು, ಕಿವಿಯಲ್ಲಿ ನೋವು ಪೇಯ್ನು ಇರ್ತಕ್ಕಂಥದ್ದು, ಕಣ್ಣಲ್ಲಿ ನೋವು, ಮೂಗಿನಲ್ಲಿ ನೋವು, ಬಾಯಲ್ಲಿ ಹಲ್ಲುಗಳಲ್ಲಿ ಹುಳುಕು ಹಲ್ಲು ಬರೋದು ಅಥವಾ ನೋವು ಬಾಧೆಗಳು ಕಂಡು ಬರೋದು, ಅಥವಾ ನಾಲ್ಗೆನಲ್ಲಿ ಮಾತಾಡಲಿಕ್ಕಾಗೋದಿಲ್ಲ, ಗಂಟ್ಲು ನೋವು ಇತ್ಯಾದಿ ಬರ್ತಕ್ಕಂಥದ್ದು, ತಲೆಯಲ್ಲಿ ತಲೆನೋವು, ಹುಬ್ಬುಗಳು ನೋವು ಇತ್ಯಾದಿ ಬರ್ತಕ್ಕಂಥದ್ದು, ಅದು ಸಂಪೂರ್ಣವಾಗಿ ಹಿಡಿತಕ್ಕೆ ತಗೊಂಡಿದೆ. ಹಾಗೆ ದೇಹದಲ್ಲೂ ಕೂಡ ಮೂಳೆ ನೋವು ಅಥವಾ ಬೆನ್ನು ನೋವು, ಸೊಂಟ ನೋವು, ಭುಜ ನೋವು, ಅಥವಾ ಶೌಚಾದಿ ಕ್ರಿಯೆಗಳನ್ನು ಮಾಡಲಿಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಮನುಷ್ಯನಿಗೆ ವಿಪರೀತ ಗ್ಯಾಸ್ಟ್ರಿಕ್ ಇತ್ಯಾದಿ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು, ಹಾಗೆ ರಕ್ತದ ಅಶುದ್ಧಿ ಆಗ್ತಕ್ಕಂಥದ್ದು, ಪಾದಗಳಲ್ಲಿ ಜೋವುಗಟ್ತಕ್ಕಂಥದ್ದು, ಸೆಳೆತ ಬರ್ತಕ್ಕಂಥದ್ದು, ನೋವು ಆಗ್ತಕ್ಕಂಥದ್ದು ಅಥವಾ ಊದ್ತಕ್ಕಂಥದ್ದು, ಈ ರೀತಿ ಕಾರ್ಯಾವಳಿ ಆಗುತ್ತೆ. ಮನುಷ್ಯನಿಗೆ ಗೊತ್ತಿರೋದೇ ಇಲ್ಲ. ಕೂತ್ಕೊಂಡಂಥ ಸಂದರ್ಭದಲ್ಲಿ ಆ ಚಲ್ಚಲ್ಲಾಗಿರುತ್ತೆ ಮನಸ್ಸು, ಚಂಚಲವಾಗಿರುತ್ತೆ ಮನಸ್ಸು ಅಂತ ನಾವು ಕರಿತೇವೆ. ಕೂತ್ಕೊಂಡ್ರು ಕೂಡ ಕಾಲುಗಳನ್ನು ಕಟ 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 ಅಥವಾ ಲಟ ಲಟ ಹೇಗೋ ಒಂದು ರೀತಿಯಾಗಿ ಶಬ್ದವನ್ನು ಬರ್ತಿದ್ರು ಕೂಡ ಅದನ್ನು ಅಲ್ಲಾಡ್ಸ್ತಕ್ಕಂಥದ್ದು, ಅಂದರೆ ಶಿಸ್ತಾಗಿ ಕೂರ್ತಕ್ಕಂಥದ್ದು ಇರೋದಿಲ್ಲ. ಕಾಲುಗಳನ್ನು ಹೀಗೆ ಅಲ್ಲಾಡ್ಸೋದು ಅಥವಾ ಕೈಗಳನ್ನು ಶೇಕ್ ಮಾಡೋದು, ಅಲ್ಲಾಡ್ಸೋದು ಈ ಥರದ, ಅಥವಾ ತಲೆಗಳನ್ನು ಹೀಗೆ ತೂಗ್ತಾ ಇರೋದು, ಈ ರೀತಿಯಾಗಿ ಮನುಷ್ಯನಿಗೆ ಒಂದು ಕೂತಿದ್ದಂತಹ ಸಂದರ್ಭದಲ್ಲೂ ಕೂಡ ನಿಶ್ಚಿತವಾದಂಥ ಬುದ್ಧಿ, ಆ ಒಂದು ಮನಸ್ಸಿನಲ್ಲಿ ಸಕಾರಾತ್ಮಕತೆ, ದೃಢತೆ ಎಂಬತಕ್ಕಂಥದ್ದು ಇರೋದಿಲ್ಲ. ಈ ರೀತಿಯಾದಂಥ ಸ್ಥಿತಿಯನ್ನು ಆತ್ಮಗಳ ಹಾವಳಿ ಇದ್ದಂತಹ ಪೂರ್ಣ ನಿಯಂತ್ರಣಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಆ ರೀತಿಯಾಗಿ ಮನುಷ್ಯನ ನಡೆನುಡಿಯನ್ನು ಕಾಣ್ತೇವೆ. ಹಾಗೆ ಈ ಒಂದು ಸೂಕ್ಷ್ಮ ಶರೀರ ಏನಿದೆ, ಅದು ಸೂಕ್ಷ್ಮ ಶರೀರ ಮನುಷ್ಯನ ಸ್ವಂತ ಜೀವ ಏನಿದೆ ಅದಕ್ಕೆ ಆಧಾರವಾಗಿರ್ತಕ್ಕಂಥ ಸೂಕ್ಷ್ಮ ಶರೀರ ಏನಿದೆ, ಆ ಸೂಕ್ಷ್ಮ ಶರೀರ ಬೆಳವಣಿಗೆಯನ್ನು ಹೊಂದೋದಿಲ್ಲ. ಜೀವ ಸಂಪೂರ್ಣ ದೇಹಾದ್ಯಂತ ಹರಡ್ಕೊಂಡಿದ್ರು ಕೂಡ ಸಂಕುಚಿತವಾಗುತ್ತೆ. ಅದರಿಂದಾಗಿ ಪಾದಗಳು ಊದ್ತಕ್ಕಂಥದ್ದು, ಪಾದಗಳು ನೆಲದಲ್ಲಿ ಸರಿಯಾಗಿ ಕೂರೋದಿಲ್ಲ. ಆ ಮನುಷ್ಯ ಬೀಳ್ತಕ್ಕಂಥದ್ದು, ತೊಡಗ್ತಕ್ಕಂಥದ್ದು, ಅಥವಾ ಆ ಮನುಷ್ಯನಿಗೆ ತಲೆ ತಿರುಗಿ ಕುಕ್ಕರಿಸ್ಕೊಳ್ತಕ್ಕಂಥದ್ದು ಈ ರೀತಿಯಾಗಿ ಆಗುತ್ತೆ. ಅಂದರೆ ಜೀವ ಒಂದು ರೀತಿಯಾಗಿ ಮುದುರ್ಕೊಳ್ತಕ್ಕಂಥದ್ದು, ಪೂರ್ಣ ಬೆರಳುಗಳಾದ್ಯಂತ ಹರಡ್ಕೊಂಡಿರೋದಿಲ್ಲ, ಕೈಗಳಾದ್ಯಂತ ಹರಡ್ಕೊಂಡಿರೋದಿಲ್ಲ. ಅದರಿಂದಾಗಿ ವಸ್ತುಗಳನ್ನು ಹಿಡಿದ್ರು ಬೀಳುತ್ತೆ ಅಥವಾ ಕೈಗಳಲ್ಲಿ ನಡುಕ ಬರುತ್ತೆ. ಏಕೆಂದರೆ ಜೀವ ಸಂಪೂರ್ಣವಾಗಿ ದೇಹದಾದ್ಯಂತ ಆವರಿಸ್ಕೊಂಡಿರೋದಿಲ್ಲ. ಆವರಿಸ್ಕೊಂಡಿದ್ರು ಅನ್ನೋದು ಹಿಮ್ಮುಖವಾಗಿ ಬರುತ್ತೆ, ಕುಗ್ಗುತ್ತಾ ಹೋಗುತ್ತೆ. ಈ ರೀತಿಯಾದಂಥ ಲಕ್ಷಣಗಳನ್ನು ನಾವೇನು ಮಾಡ್ತೇವೆ, ಆತ್ಮದ ಹಾವಳಿ ಇದ್ದು ವಶೀಕರಣ ಮಾಡ್ಕೊಂಡಿದ್ರೆ ಅಥವಾ ಯಾವುದೋ ಹಾವಳಿಗಳಿಗೆ ಸಿಲುಕಿದ್ರೆ, ಪೂರ್ವಜನ್ಮದ ಕಾರಣದಿಂದ ಜೊತೆ ಜೊತೆಗೆ ಏನಾದರೂ ಆತ್ಮಗಳು ಹುಟ್ಟಿದ್ರೆ ಅಥವಾ ಹುಟ್ಟಿದ ನಂತರ ಆತ್ಮದ ಸಮಸ್ಯೆ ಆಗಿದ್ದು ನಿಯಂತ್ರಣಕ್ಕೆ ತಗೊಂಡಿದ್ರೆ ಈ ರೀತಿ ಲಕ್ಷಣ ಕಾಣ್ತೇವೆ. ಸ್ವಯಂ ಜೀವ ಸಂಪೂರ್ಣ ದೇಹದ ವ್ಯಾಪ್ತಿಯನ್ನು ಹೊಂದಿರೋದಿಲ್ಲ, ಶಕ್ತಿಯನ್ನು ಹೊಂದಿರೋದಿಲ್ಲ. ಆದರೆ ಅನ್ಯ ಆತ್ಮ ಏನಿರುತ್ತೆ ಅದು ಹೊಂದಿರುತ್ತೆ. ಆ ಕಾರಣದಿಂದ ಕಾಲನ್ನು ಚಂಚಲವಾಗಿ ಆಡಿಸೋದು, ಕೈಯನ್ನು ಆಡಿಸೋದು, ತಲೆಗಳನ್ನು ತೂಗೋದು, ಅಥವಾ ಕಣ್ಣನ್ನು ಮಿಟುಕಿಸ್ತಕ್ಕಂಥದ್ದು, ಅಥವಾ ಪದೇ ಪದೇ ಉಗುಳ್ತಕ್ಕಂಥದ್ದು, ಅಥವಾ ಪದೇ ಪದೇ ಮೂಗು ಉಜ್ಕೊಳ್ತಕ್ಕಂಥದ್ದು, ಕಿವಿಗಳನ್ನು ಹೀಗಂತಕ್ಕಂಥದ್ದು, ಕೆರ್ಕೊಳ್ತಕ್ಕಂಥದ್ದು, ಪರ್ಸ್ಕೊಳ್ತ ಏನಾದರೂ ಅವಲಕ್ಷಣಗಳನ್ನು ನಾವು ಕಾಣ್ತೇವೆ. ಇದು ನೆಗೆಟಿವಿಟಿ ಹಾವಳಿ ಇದ್ದಂಥ ಸಂದರ್ಭದಲ್ಲಿ. ಆದರೆ ಪರಿಹಾರ ಆಗ್ತಾ ಇದೆ ಅಂತ ತಿಳಿತಕ್ಕಂಥದ್ದು ಹೇಗೆ ಗಮನಿಸಿ. ಯಾವಾಗ ನಿಮ್ಮ ಎದುರಿಗಿರ್ತಕ್ಕಂಥ ಒಂದೆರಡು ಜನ ಅಥವಾ ಒಂದು 10 ಜನರನ್ನು ವೀಕ್ಷಿಸಿ, ಅಂದರೆ ಶೀತ ಆದಂಥ ಸಂದರ್ಭದಲ್ಲಿ ಅವ್ರ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿರುತ್ತೆ ಅಥವಾ ಕಿವಿಗಳಲ್ಲಿ ಗುಮ್ ಎಂಬ ಶಬ್ದ ಸರಿಯಾಗಿ ಕೇಳುವುದಿಲ್ಲ, ಮತ್ತು ತಲೆ ಊದ್ಕೊಂಡಿರೋ ರೀತಿಯಾಗಿ ಆಗ್ತಕ್ಕಂಥದ್ದು ಅಥವಾ ಬಾಧೆಗೆ ಒಳಗಾಗ್ತಕ್ಕಂಥದ್ದು, ಅಥವಾ ತಲೆ ನೋವಾಗ್ತಕ್ಕಂಥದ್ದು. ಅಂದರೆ ಅಲ್ಲಿ ವಾಯು ಸಂಪೂರ್ಣ ಹೆಚ್ಚಿನ ಮಟ್ಟದಲ್ಲಿ ಶೇಖರಣೆ ಆಗಿರುತ್ತೆ, ಅದು ಶೀತದ ವಾಯು. ಈಗ ಮಳೆಯಿಂದ ನಿಂದರೆ ಶೀತ ಆಗುತ್ತೆ, ಅಥವಾ ಜೋರಾಗಿ ಗಾಳಿ ಬೀಸಿದ್ರೆ ಶೀತ ಆಗುತ್ತೆ. ಈ ರೀತಿಯಾಗಿ ಸಕಾರಾತ್ಮಕ ವಾಯು ಕೂಡ ಹೆಚ್ಚು ಸೇರಿಕೊಂಡ್ರೆ ಏನಾಗುತ್ತೆ, ಆ ಮಿದುಳಿನಲ್ಲಿ ಊದಿದಾಗ ಏನಾಗುತ್ತೆ, ತಲೆ ಭಾರ ಆದಂತಾಗೋದು, ಟೈಟ್ ಆದಂತಾಗೋದು. ನನಗೆ ಒಂದು ಕಪ್ಪು ಬಿಸಿ ಕಾಫಿ ಬೇಕು, ಅಥವಾ ಒಂದು ಬಿಸಿ ಕಪ್ಪು ಟೀ ಬೇಕು, ಅಥವಾ ಒಂದು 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 ಕಪ್ಪು ಬಿಸಿ ಬಿಸಿ ಕಷಾಯ ಬೇಕು, ಅದನ್ನು ನಾನು ಕುಡಿದ್ರೆ ನನಗೆ ಹೆಲ್ತಿ ಆಗ್ತೇನೆ. ಈ ರೀತಿಯಾಗಿ ಹಿರಿಯರು ಹೇಳ್ತಕ್ಕಂಥದ್ದನ್ನು ನೀವು ಶುಂಠಿ ಕಾಫಿ ಕೊಡಿ, ಹಾಗೆ ಹೀಗೆ ಮೆಣಸಿನ ಕಾಫಿ, ಜೀರಿಗೆ ಕಾಫಿ, ಈ ರೀತಿಯಾಗಿ ಏನೇನು ಕೇಳ್ತಾ ಇರ್ತಾರಲ್ವ, ಇದನ್ನು ಕುಡಿದ್ರೆ ನನಗೆ ಈಗ ಹಾಯಾಗಾಯಿತು, ಆ ತಲೆಯೆಲ್ಲ ಹಗುರ ಆದಂಗಾಗಿದೆ, ಒಂಥರ ಕಿವಿಗಳು ಗುಮ್ಮಂತ ಇದ್ದದ್ದೆಲ್ಲ ಹೋಗಿದೆ, ಈಗ ಸ್ವಲ್ಪ ಸಮಾಧಾನ ಆಯಿತು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ನೆಗೆಟಿವಿಟಿ ಇದ್ದರೆ ವಾಯು, ಕೆಟ್ಟ ವಾಯುವಿನಂತೆ ಅಥವಾ ಶೀತದ ವಾಯುವು ಏನು ಮಿದುಳಿನಾದ್ಯಂತ ತುಂಬಿಕೊಂಡು ಮನುಷ್ಯನಿಗೆ ಭಾರವಾಗಿರುತ್ತೆ. ಆದರೆ ನೆಗೆಟಿವಿಟಿ ನಷ್ಟ ಆದರೆ ಆ ಒಂದು ಭಾರ ಏನು ಕಾಫಿ ಕುಡಿದ್ರೆ ಕಡಿಮೆ ಆಗುತ್ತೆ, ಅಥವಾ ಬಿಸಿ ಬಿಸಿ ಏನಾದರೂ ಪಾನೀಯಗಳನ್ನು ಸೇವಿಸಿದ್ರೆ ಅದು ಕಡಿಮೆ ಆಗುತ್ತೆ, ಕಷಾಯ ಇತ್ಯಾದಿ ಸೇವಿಸಿದ್ರೆ ಕಡಿಮೆ ಆಗುತ್ತೆ. ಆ ರೀತಿಯಾಗಿ ಒಂದು ರೀತಿಯಾಗಿ ಆತ್ಮದ ಹಾವಳಿ ಎಷ್ಟು ಪ್ರಮಾಣದಲ್ಲಿ ಅದು ಹಿಡಿತವನ್ನು ಬಿಡುತ್ತೆ ಅಂದರೆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಹಿಡಿತ ಏನು ಇಟ್ಕೊಂಡ್ಲಾಗಿರುತ್ತೆ ಅದನ್ನು ನೀವು ಯಾವುದೇ ಪೂಜೆ ಮಾಡಿದ್ರಿ, ಹರಕೆ ಮಾಡಿದ್ರಿ, ದೈವದ ಅನುಗ್ರಹ ಕೃಪೆ ಪ್ರಾಪ್ತಿಯಾಗಿತ್ತು, ಈ ರೀತಿಯಾದಂಥ ಒಂದು ಧ್ಯಾನ ಮಾಡಿದ್ರಿ, ಯಾವುದಾದ್ರು ಯೋಗ ಮಾಡಿದ್ರಿ, ಸಾಧನೆ ಮಾಡಿದ್ರಿ, ಅಥವಾ ಯಾವುದೋ ಒಂದು ಶಕ್ತಿ ಮೂಲಕ, ಯಾವುದೋ ಒಂದು ಔಷಧಿಯ ಲೇಪನದ ಮೂಲಕ, ಈಗ ನೆಗೆಟಿವಿಟಿ ರಿಮೂವಲ್ ಎರಡು ರೀತಿ ಆಯಿಲ್ ಇದೆ, ಪೌಡ್ರ್ ಇದೆ, ಇದನ್ನು ಹಾಕೊಳ್ಳೋ ಮೂಲಕ ಅದು ಬಿಡುಗಡೆಯನ್ನು ಹೊಂದ್ತಾ ಇದೆ ಅಂದರೆ ಏನಾಗುತ್ತೆ, ಮಿದುಳನ್ನು ಏನು ಹಿಡ್ಕೊಂಡಿರ್ತಾವೆ ಅದು ಬಿಡುಗಡೆ ಆಗೋದು ನಿಮ್ಗೆ ಗೊತ್ತಾಗುತ್ತೆ, ಹಗುರ ಆಗೋದು ಗೊತ್ತಾಗುತ್ತೆ. ಹಾಗೆ ಪಾದಗಳಲ್ಲಾಗಿರ್ಬೋದು, ಕೈಗಳಲ್ಲಾಗಿರ್ಬೋದು, ದೇಹದಲ್ಲಾಗಿರ್ಬೋದು ನಿಮಗೆ ಹಗೂರತೆ ಕಂಡು ಬರುತ್ತೆ. ಅದು ಪೂರ್ಣ ಬಿಡುಗಡೆ ಆದರೆ ಫುಲ್ ಹಗೂರ ಆಗ್ಬಿಡುತ್ತೆ ಶರೀರ, ಅಥವಾ ಅಲ್ಪ ಪ್ರಮಾಣದಲ್ಲಿ ಬಿಡುಗಡೆ ಆದರೆ ಈ ಕಡೆ ಒಂದು ಸ್ವಲ್ಪ ನೋವು ಕಡಿಮೆ ಆಗಿದೆ, ಈ ಕಡೆ ಹಗೂರಾಗಿದೆ, ಈ ರೀತಿ ಫೀಲ್ ಆಗುತ್ತೆ ನಿಮಗೆ. ಕೈಗಳಲ್ಲಾಗಿರ್ಬೋದು, ಕಾಲುಗಳಲ್ಲಾಗಿರ್ಬೋದು, ತಲೆಗಳಲ್ಲಾಗಿರ್ಬೋದು, ದೇಹದಲ್ಲಾಗಿರ್ಬೋದು, ಆ ರೀತಿಯಾಗಿ ಏನು ಪರಿವರ್ತನೆ ಆಗುತ್ತೆ, ಅದು ಬಿಡುಗಡೆ ಆಗ್ತಕ್ಕಂಥದ್ದು ನಿಮಗೆ ಹಗೂರತೆ ಕಂಡು ಬರುತ್ತೆ. ಈ ಒಂದು ಅಂಶವನ್ನು ನೀವು ಗಮನಿಸಿದ್ರೆ ಆ ನೆಗೆಟಿವಿಟಿ ರಿಲೀಸ್ ಆಗ್ತಾ ಇದೆ ಅಥವಾ ಬಿಡುಗಡೆ ಆಗ್ತಾ ಇದೆ, ಅದು ಕಡಿಮೆ ಆಗ್ತಾ ಇದೆ, ಅದರ ಪ್ರಭಾವ ಏನಿದೆ ನಷ್ಟ ಆಗ್ತಾ ಇದೆ, ಅದಕ್ಕೆ ಹರಕೆ ಕಾರಣನೋ, ದೈವದ ಅನುಗ್ರಹ ಕಾರಣನೋ, ಕೃಪೆಯನ್ನು ಕಾರಣನೋ, ಅಥವಾ ನಿಮ್ಮ ಸಕಾರಾತ್ಮಕ ಆಚರಣೆಗಳ ಕಾರಣನೋ ಇರುತ್ತೆ. ಆದರೆ ವಿಶೇಷವಾಗಿ ಆತ್ಮದ ಹಾವಳಿ ನಷ್ಟ ಆಗ್ತಾ ಇದೆ, ತಾಂತ್ರಿಕ ಸಮಸ್ಯೆ ನಷ್ಟ ಆಗ್ತಾ ಇದೆ, ಅಥವಾ ಫಾಲ್ತು ಆತ್ಮಗಳು, ದೋಷದ ಆತ್ಮಗಳು ಇತ್ಯಾದಿ ಯಾವುದೋ ಒಂದು ಕಾರಣದ ಆತ್ಮದ ಸಮಸ್ಯೆ ಏನಿದೆ ಅದು ನಷ್ಟ ಆಗ್ತಾ ಇದೆ ಅಂದರೆ ನಿಮಗೆ ದೇಹ ಹಗುರ ಆಗ್ತಕ್ಕಂಥದ್ದು, ಮನಸ್ಸು ಶಾಂತ ಆಗ್ತಕ್ಕಂಥದ್ದು, ವಿಚಾರಗಳಲ್ಲಿ ಸಕಾರಾತ್ಮಕತೆ ಬರ್ತಕ್ಕಂಥದ್ದು, ಒಂದು ಧೈರ್ಯ ಉತ್ಸಾಹ ಎಂಬತಕ್ಕಂಥದ್ದು ಹೆಚ್ಚಾಗ್ತಕ್ಕಂಥದ್ದು. ನಿಮಗೆ ನಿಮ್ಮನ್ನೇ ನೀವು ನೋಡಿಕೊಂಡ್ರೆ ನಿಮ್ಮನ್ನು ನೀವು ಎಲ್ಲೋ ಕಳ್ಕೊಂಡೋಗಿದ್ರಿ ಅಥವಾ ಮತ್ತೆ ಪಡ್ಕೊಂಡಿದ್ದೀರಾ, ಆ ಒಂದು ಸಕಾರಾತ್ಮಕ ಆರೋಗ್ಯಪೂರ್ಣ ವ್ಯವಸ್ಥೆ, ಸಕಾರಾತ್ಮಕ ಸ್ಥಿತಿ ತಮಗೆ ಪ್ರಾಪ್ತಿ ಆಗಿದೆ ಎಂಬುದನ್ನು ಗಮನಿಸ್ಬೋದು. ಇದೇ ರೀತಿಯಾಗಿ ನೀವು ಹಂತ ಹಂತವಾಗಿ ಗಮನಿಸ್ತಾ ಇದ್ದರೆ ಆ ದೇಹದಲ್ಲಿನ ಅನಾರೋಗ್ಯ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು. ಅದಕ್ಕೆ ದೈವಿಕ ಆಚರಣೆಗಳು ಬೇಕು. ಆತ್ಮ ಬಿಡುಗಡೆ ಆಗೋದಾದರೆ ಈ ರೀತಿಯಾಗುತ್ತೆ, ಇಲ್ಲ ಸ್ವಲ್ಪ ಬಿಡುಗಡೆ ಆಗಿ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಅದೇ ರೀತಿಯಾದಂಥ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವಾಗ ನಿಮಗೆ ಇಂಥ ಬಿಡುಗಡೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ, ಸ್ವಲ್ಪ ಮಿದುಳು ಹಗುರಾಗೋದು ಅಥವಾ ಮಿದುಳೆ ಚೆನ್ನಾಗಿ ಆಗೋದು, ಕೈಕಾಲುಗಳು ಚೆನ್ನಾಗೋದು, ಶರೀರ ಚೆನ್ನಾಗೋದು, ಜೀರ್ಣಾಂಗ ಕ್ರಿಯೆ ಚೆನ್ನಾಗಾಗೋದು, ಕಣ್ಗಳು ಚೆನ್ನಾಗಿ ಕಾಣಿಸೋದು, ಕಿವಿ ಚೆನ್ನಾಗಿ ಕೇಳಿಸೋದು, ಅಥವಾ ಮಾತುಗಳನ್ನು ಸರಿಯಾಗಿ ಆಡ್ತಕ್ಕಂಥದ್ದು, ಈ ರೀತಿಗೆ ಏನು ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ ಅದರ ಅನುಸಾರವಾಗಿ ಗಮನಿಸಿ ಯಾವ ಕಾರ್ಯದಿಂದ ಈ ರೀತಿಯಾಗಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನು, ಆ ಸಕಾರಾತ್ಮಕತೆ ಯಾವ ಕಾರಣದಿಂದ ಆಗ್ತಾ ಇದೆ ಅಂಥ ಕಾರ್ಯಗಳನ್ನು ನೀವು ಮುಂದುವರಿಸಿ ನಡೆದ್ರೆ ಈ ರೀತಿಯಾದಂತಹ ಏನು ಆತ್ಮದ ಹಾವಳಿಯಿಂದ ದೇಹವನ್ನು ಮುಕ್ತಗೊಳಿಸಿ ಸಕಾರಾತ್ಮಕತೆಯನ್ನು ನೀವು ಬೆಳೆಸ್ಕೋಬೋದು, ಸಕಾರಾತ್ಮಕ ಆಚರಣೆಯನ್ನು ನೀವು ಮಾಡ್ಬೋದು. ಆತ್ಮದ ಹಾವಳಿ ನಷ್ಟ ಆಗ್ತಕ್ಕಂಥದ್ದನ್ನು ಕೂಡ ನೀವು ಗಮನಿಸ್ಬೋದು. ಮತ್ತು ಆತ್ಮದ ಹಾನಿಕಾರಕ ಸ್ಥಿತಿ ಏನಿದೆ ಅದು ಸಂಪೂರ್ಣವಾಗಿ ಮುಕ್ತಾಯ ಆಗುವಂತೆ, ದೇಹ ಶುದ್ಧವಾಗುವಂತೆ, ಆ ಹಿಡಿತ ನಷ್ಟವಾಗುವಂತೆ, ವಶೀಕರಣ ಇತ್ಯಾದಿ ಸಮಸ್ಯೆಯನ್ನು ಹಿಡಿತವಾಗುವಂತೆ, ಹಿಡಿತ ಇರ್ತಕ್ಕಂಥದ್ದು ನಷ್ಟವಾಗುವಂತೆ ಕೂಡ ಕಾರ್ಯ ಮಾಡ್ಬೋದು. ದೈವಿಕಾಚರಣೆಯನ್ನು ಅವಶ್ಯವಾಗಿ ಮಾಡಿ, ಭಕ್ತಿ ಪೂಜೆ ಕೈಕರ್ಯಗಳನ್ನು ಜಪತಪಾದಿಗಳನ್ನು ಅವಶ್ಯವಾಗಿ ಮಾಡಿ, ನಿಮ್ಮ ಇಷ್ಟದೈವ, ಮನದೈವ, ಕುಲದೈವ, ಪಿತೃವರ್ಗವನ್ನು ಮರೆಯದಿರಿ. ಪೂಜೆ ಕೈಕರ್ಯಗಳನ್ನು ಜಪತಪಗಳನ್ನು ಅವಶ್ಯವಾಗಿ ಮಾಡಿ. ಅಂಥ ಸಂದರ್ಭದಲ್ಲಿ ಆತ್ಮದ ಬಾಧೆಗಳಿದ್ದು ಕೂಡ ನಿವಾರಣೆ ಆಗುತ್ತೆ. ತಮಗೆ ನಿವಾರಣೆ ಆಗ್ತಾ ಇದ್ದರೆ ಒಂದು 5 ನಿಮಿಷ 10 ನಿಮಿಷ ಈ ಧ್ಯಾನಾಭ್ಯಾಸದ ರೀತಿಯಾಗಿ ಕೂತ್ಕೊಂಡು, ಧ್ಯಾನಾಭ್ಯಾಸ ನಿಮ್ಗೆ ಮಾಡ್ಲಿಕ್ಕೆ ಬರ್ದಿದ್ರೂ ಪರವಾಗಿಲ್ಲ, ಧ್ಯಾನದ ರೀತಿಯಲ್ಲಿ ಕೂತ್ಕೊಂಡು ತಮ್ಮನ್ನು ತಾವು ಗಮನಿಸಿ, ಮಿದುಳಿನ ಭಾಗ, ಕಿವಿ, ನಾನು ಹೇಳಿದಂಥ ದೇಹದ ಅಂಗಾಂಗಗಳು ಏನಿರ್ತಾವೆ ಆ ಭಾಗಗಳನ್ನು ನೀವು ಗಮನಿಸಿದ್ರೆ ಆ ನೆಗೆಟಿವಿಟಿ ರೆಡ್ಯೂಸ್ ಆಗ್ತಕ್ಕಂಥದ್ದು, ನಷ್ಟ ಆಗ್ತಕ್ಕಂಥದ್ದು, ಅಥವಾ ನಾಶವಾಗ್ತಕ್ಕಂಥದ್ದು, ಆ ದೇಹದಿಂದ ಬಿಡುಗಡೆ ಆಗ್ತಕ್ಕಂಥದ್ದು, ಅಥವಾ ದೇಹವನ್ನು ನಿಮ್ಮ ಮೇಲಿನ ಹಿಡಿತ ಏನು ಇಟ್ಕೊಂಡಿರುತ್ತೆ ಆ ಹಿಡಿತ ಎಲ್ಲ ತಪ್ಪತಕ್ಕಂಥದ್ದು, ಹಿಡಿತ ಬಿಡುಗಡೆ ಆಗ್ತಕ್ಕಂಥದ್ದು, ಈ ಎಲ್ಲ ಅಂಶಗಳನ್ನು ತಾವು ಗಮನಿಸ್ಬೋದು, ಪರಿಶೀಲಿಸ್ಬೋದು. ಮತ್ತು ಆ ರೀತಿಯಾಗಿ ಸಕಾರಾತ್ಮಕ ಕಾರ್ಯವನ್ನು ಮುಂದುವರಿಸ್ತಾ ಇದ್ದರೆ ಅಂಥ ಆತ್ಮ ಸಮಸ್ಯೆಯಿಂದ ಸಂಪೂರ್ಣವಾಗಿ ಮುಕ್ತವಾಗ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.